ಓ, ಇಲ್ಲಿ ಯಾರೋ ಹೆಣ್ಣು ಮಗಳು ಒಬ್ಬಳೇ ರಸ್ತೆಯಲ್ಲಿ ನಿಂತು ಮಾತನಾಡುತ್ತಿದ್ದಾಳಲ್ಲ, ಯಾರಿರಬಹುದು?
ಓಹೋ ಸಮರ್ಥ್, ಬನ್ನಿ, ನಿಮ್ಮ ದಾರಿನೇ ಕಾಯ್ತಿರ್ವಿ ನಾನು.
ಓಹೋ ಭಾಗ್ಯಶ್ರೀ, ನಿಮ್ಮಂಥ ಶ್ರೀಮಂತರನ್ನು ಹೇಗೆ ನಂಬಬೇಕೋ ಒಂದು ತಿಳಿಯದಂತಾಗಿದೆ. ಅದು ಅಲ್ಲದೆ ನನ್ನ ಮೇಲೆ ಕೋಪಾಗ್ನಿ ಜ್ವಾಲೆಯನ್ನು ಬೀರಿದವಳು ನೀನು. ಇಂದು ಕರುಣಾಳು ಮನುಷ್ಯನಿಂದ ನನ್ನನ್ನು ಬಿಡುಗಡೆ ಮಾಡಿಕೊಂಡು ಬಂದೆಯಲ್ಲ, ಇದಕ್ಕೆ ಕಾರಣ?
ಕಾರಣ ಇದೆ ಸಮರ್ಥ್.
ಅದೇನೆಂದು ಕೇಳಬಹುದೇ?
ನೋಡಿ, ನಮ್ಮಣ್ಣ ದುಷ್ಟರ ಮೇಲೆ ಮೆರಿತಾ ಇದ್ದೇನೆ. ಬಡವರ ರೊಟ್ಟೆಯನ್ನು ಮುರಿದು ತುತ್ತು ಅನ್ನಕ್ಕೂ ಗತಿ ಇಲ್ಲದಂತೆ ಮಾಡಿಬಿಟ್ಟಿದ್ದಾನೆ. ಅಂಥವ್ರನ್ನ ಮೆಟ್ಟಿ ಮುರಿದು ನಿಜವಾದ ಗಂಡು ಅಂದ್ರೆ ನೀನೇ. ನಮ್ಮ ಅಣ್ಣನಿಗೆ ಸರಿಯಾದ ಪಾಠ ಕಲಿಸ್ಲೇಬೇಕು ನೀನು. ಅಂದಾಗ ನೀನ್ ನನ್ನ ಕೈ ಹಿಡಿದುಕೊಂಡು ನಿಮ್ಮ ನನ್ನನ್ನು ಸತ್ಯಂದು ಸ್ವೀಕರಿಸ್ಬೇಕನ್ನೋದೇ ನನ್ನ ಆಸೆಯಾಗಿದೆ.
ನೋಡು ಭಾಗ್ಯಶ್ರೀ, ಇವತ್ತು ನಿನ್ನನ್ನು ಸತಿಯೆಂದು ಸ್ವೀಕರಿಸುವೆ. ಆದರೆ ನಮ್ಮಣ್ಣ ಎಲ್ಲಿದ್ದಾನೋ ಹೇಗಿದ್ದಾನೋ ಗೊತ್ತಿಲ್ಲ. ಆದರೆ ಇಂದು ನಮ್ಮಣ್ಣನ ನನ್ನ ಮದುವೆಯನ್ನು ನಮ್ಮ ಅಣ್ಣ ಭಾರಿ ವಿಜೃಂಭಣೆಯಿಂದ ಮಾಡಬೇಕೆಂದುಕೊಂಡಿದ್ದ. ಆದರೆ ವಿಧಿಯಾಟ ಹೀಗೆ ಮಾಡಿತು.
ನೋಡಿ, ಈಗಲಾದ್ರೂ ನೀವು ನನ್ನ ಸತಿ ಅಂತ ಒಪ್ಪಿದ್ರಲ್ಲ, ನನ್ನ ಮನಸ್ಸು ನಿಮ್ಮ ಮನಸ್ಸು ಕೇಳದೆ ಹಾಡಬೇಕೆಂದು ಬಯಸ್ತಾ ಇದೆ. ಈಗಲಾದ್ರೂ ಹಾಡನಾದ್ರೂ ಹಾಡ್ತೀರಾ?
ಪ್ರೇಮ ಗಂಗಾ ಅಂತರಂಗ ಪ್ರೇಮ ಗಂಗಾ ಅಂತರಂಗ ಭಾವಸಂಧಾನ ಸಂಪೂರ್ಣ ಈಗ. ಅಂತರಂಗ ಪ್ರೇಮ ಗಂಗಾ. ಹಗಲು ಇರುಳು ನನ್ನ ನೆರಳು ನೀನಾಗಿರಿ ನಿನ್ನ ನೆನಪಾಗಿ.
ಜೀವನ ಬಂದು ನಿನ್ನ ಬಿಡನ. ಲಾ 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 ಲಾ.
ಭಾಗ್ಯ, ಭಾಗ್ಯ, ಚಲುವಿನಲ್ಲಿ ನಾನೇ ಸುಂದರಿ ಎಂದು ಸಿಕ್ಕ ಸಿಕ್ಕ ಗಂಡಸಿನೊಂದಿಗೆ ಚಕ್ಕಂದ ವಾಡಲು ಬಂದಿರುವೆ ಆ ಈ ಸುಂದರವಾದ ವನಕ್ಕೆ. ಇಡೀ ಊರಿನ ಜನ ನನ್ನನ್ನು ನೋಡಿದರೆ ತಲೆ ತಗ್ಗಿಸುತ್ತಾರೆ. ಅಂಥದರಲ್ಲಿ ನನ್ನನ್ನೇ ತಲೆ ತಗ್ಗಿಸುವ ಹಾಗೆ ಮಾಡಿದೆಯಲ್ಲ, ನಾಚಿಕೆ ಆಗುದಿಲ್ವೇ ನೀನೆ ಹೇಸಿ ಜನ್ಮಕ್ಕೆ?
ಯಾಕವಾ ತಂಗಿ ಭಾಗ್ಯವ, ನೀ ಅಂದ್ರೆ ಏನು, ನಿಮ್ಮ ಅಣ್ಣನ ಅಂತಸ್ತು ಅಂದ್ರೆ ಏನು, ನಿನ್ನ ಡಿಮ್ಯಾಂಡ್ ಅಂದ್ರೆ ಏನು? ಹೋಗಿ ಹೋಗಿ ಇಂಥ ಬೀದಿ ಬೇಕಾದ್ರೆ ಮದುವೆ ಹಾಕನತಿ ಅಲ್ವೇ? ಮೊದ್ಲ ನೀನು ಓದಿದಾಕದಿ ನೋಡಿ ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಾ ಬೇ ತಂಗಿ.
ಏ ಕಂತ್ರಿ, ಇವನು ನಿಜವಾಗ್ಲೂ ಬಡವನೇ ಇರಬಾರ್ದು, ಮನೆ ಇಲ್ಲದೆ ಬಿಕಾರಿನೇ ಇರಬಹುದು. ಆದ್ರೆ ಇವನ ಮನಸ್ಸು ಶ್ರೀಮಂತಿಕೆ ಆಗಿದೆ. ನಮ್ಮಂತ ಬಡವ್ರನ್ನ ಕೈ ಹಿಡಿದುಕೊಂಡು ಈ ಸಮಾಜದಲ್ಲಿ ಮುಂದೆ ಬರ್ತಾನೆ. ಯಾಕೆಂದ್ರೆ ಇವನ ಮನಸ್ಸು ಬಂಗಾರ. ಬಂಗಾರವನ್ನು ಎಷ್ಟು ಕಾಯಿಸಿದ್ರು ಅದರ ಬಣ್ಣ ಕಳೆದುಕೊಳ್ಳಲು ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಮುಂದೆ ಒಂದು ದಿನ ನನ್ನ ಕೊರಳಿಗೆ ಹಸಿರಿನ ದಾರ ಕಟ್ಟುವ ಗಂಡು ಇವನು.
ಭಾಗ್ಯ, ಇದೇನಿದು ನಿನ್ನ ಅವಿವೇಕಿತನದ ಮಾತು? ಸುತ್ತು 10 ಹಳ್ಳಿಯ ಒಡೆಯನ ತಂಗಿ ನೀನು. ಸೂರ್ಯನು ನಾಚುವಂತ ವರನೊಂದಿಗೆ ನಿನ್ನನ್ನು ಮದುವೆ ಮಾಡುತ್ತೇನೆ. ಈ ಬೀದಿ ಬಿಕಾರಿಯ ಕೈ ಹಿಡಿದು ನೀ ಸಾಧಿಸುವುದಾದರೂ ಏನಿದೆ? ಅದು ಈ ಊರಲ್ಲಿ ನನ್ನನ್ನು ಎದುರು ಹಾಕಿಕೊಂಡು.
ಅಣ್ಣ, ಇವನು ಬಡವನೇ ಇರ್ಬೋದು. ಯಾಕಂದ್ರೆ ಶ್ರೀಮಂತರ ಮೈಯಲ್ಲಿ ಹರಿತದರು ರಕ್ತ ಒಂದೇ, ಬಡವರ ಮೈಯಲ್ಲಿ ಹರಿತದ್ರು ರಕ್ತನೂ ಒಂದೇ. ಬಡವರು ಉಣ್ಣೋದು ಅದೇ ಅಣ್ಣ, ಶ್ರೀಮಂತರು ಉಣ್ಣೋದು ಅದೇ ಅಣ್ಣ. ಈ ಸಮಾಜದಲ್ಲಿ ಬಡವರು ಶ್ರೀಮಂತರೆಂಬ ಭೇದ ಭಾವ ಇಲ್ಲ. ಯಾಕಂದ್ರೆ ಕಷ್ಟ ಕಾಲದಲ್ಲಿ ಯಾರು ಸಹಾಯ ಮಾಡ್ತಾರೋ ಅವನು ನಿಜವಾದ ಶ್ರೀಮಂತ.
ಭಾಗ್ಯ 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 ಭಾಗ್ಯ, ನನಗೆ ಬುದ್ಧಿವಾದ ಹೇಳಲು ಬರಬೇಡ ತಂಗಿ. ಈ ಎಂಜಲು ಕೂಳುತ್ತಿಂದ ಬದುಕುವ ಈ ಬೀದಿ ಕಾರ್ಯ ಕೈ ಹಿಡಿದರೆ ನಿನ್ನ ಜೀವನ ತಂತಿ ಹರಿದ ವೀಣೆ ಅಂತಾಗುತ್ತದೆ. ಎಚ್ಚರ!
ಲೇ ಎಚ್ಚರ ಹೇಳುವ ಹುಚ್ಚ ನಾಯಿ, ನನಗೆ ಹೆಚ್ಚು ಮಾತನಾಡಿದರೆ ನಿನ್ನನ್ನು ಹರಿಕೆಯ ಕೋಣದಂತೆ ಕಡಿಯಬೇಕಾಗುತ್ತದೆ. ಎಚ್ಚರ!
ಏ ಸಮಯ, ಪುಂಗಿನಾದಕ್ಕೆ ಸರ್ಪವನ್ನೇ ಬುಟ್ಟಿಗೆ ಹಾಕಿಕೊಂಡಿದ್ದೇನೆಂದು ತಿಳಿದಿರಬಹುದು. ಅರ್ಥ ಮಾಡ್ಕೋ ಮಗನೇ, ಸುಮ್ಮನೆ ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ. ಈ ಜಾಗದಿಂದ ಖಾಲಿಯಾಗು, ಇಲ್ಲದಿದ್ದರೆ
ಲೇ ಗೌಡ, ಇವಳು ಈಗ ನಿನ್ನ ತಂಗಿಯಲ್ಲ, ನನ್ನ ಕೈ ಹಿಡಿದ ಸತಿ. ನೀನೇ ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲಾದ್ರೆ
ಲೇ ಬಡಪಾಯಿ ಸಮಯ,
ಏ ನಾಯಿ ಅಂತ ಕಿರ್ಚಾಡಬೇಡ ಕತ್ತೆ. ಸುಮ್ಮನೆ ಇಲ್ಲಿಂದ ಮರು ಮಾತನಾಡದೆ ಜಾಗ ಖಾಲಿ ಮಾಡಿದರೆ ಸರಿ, ಇಲ್ಲಾದರೆ ಬೇರೆ ಆಗುತ್ತದೆ.
ಲೇ ಸಮಯ, ಹುಲಿ ಒಂದ್ ಹೆಜ್ಜೆ ಹಿಂದೆ ಇಟ್ಟಿದೆ ಅಂದ್ರೆ ಹೆದರಿದೆ ಅಂತ ಅರ್ಥ ಅಲ್ಲ, ಬೇಟೆಗೆ ಸಿದ್ಧ ಆಗ್ತಾ ಇದೆ ಅಂತ ಅರ್ಥ. ನೋಡು ಮಗನ, ಇನ್ನು ಸೂರ್ಯ ಮುಳುಗಿಲ್ಲ. ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಉಗ್ರ ಪ್ರಶಾಂತ ಗೌಡನೇ ಅಲ್ಲ.
ಹೋಗ್ಲೇ ಗೌಡ, ಹೋಗೋ.
ಸಮರ್ಥ್, ನಮ್ಮ ಅಣ್ಣನ ಮಾತು ಕೇಳಿದ್ರೆ ನನಗೆ ಏಕೆ ತುಂಬಾ ಭಯವಾಗ್ತಾ ಇದೆ.
ನೋಡು ಭಾಗ್ಯ, ಇಂಥ ದೊಡ್ಡ ಶ್ರೀಮಂತರ ಬೆದರಿಕೆಗೆ ಹೆದರುವನಲ್ಲ ಈ ಸಮರ್ಥ. ನಮ್ಮ ಗುಡಿಸಲದಂತ ಅರಮನೆಗೆ ಹೋಗೋಣ ನಡೆ.
ಬನ್ನಿ ಹಾಗಾದ್ರೆ.